ಅಲ್ಲಿಂದನೇ ಅವ್ರು ಹುಡ್ಕೊಂಡ್ ಬರೋದ ಹೆಂಗ್ ಗೊತ್ತಾಯ್ತು ಅವ್ರಿಗೆ? ತಮ್ಮ ಅವ್ರು ಹುಡ್ಕೊಂಡ್ ಬರೋದು ಎಷ್ಟೋ ತಿಂಗಳಿಂದ ಸಂಪರ್ಕ ಇರೋದಿಲ್ಲ. ಅವನ ಆ ಗ್ರಾಮದಲ್ಲಿ ಇವರು ಕೃಷ್ಣಶಾಸ್ತ್ರ ಆ ಗ್ರಾಮದಲ್ಲಿ ಇರ್ತಾರೆ. ಸ್ವಾಮಿಗಳಿಗೆ ಕೇಳ್ತಾರೆ, ಇಲ್ಲ ಸ್ವಾಮಿಗಳು ಬಂದಿಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಒಬ್ಬ ನಡ್ಕಂತ ಬರ್ತಾನೆ. ನಡ್ಕಂತ ಬಂದು ಒಂದ್ ಇದನ್ನ ಹೇಳ್ತಾರೆ, ಒಂದು ವಿಷಯ ಹೇಳ್ಬೇಕು ನಿಮ್ಗೆ, ಏನು ಅಂತಂದ್ರೆ, ಬನ್ನಿ ನಿಮ್ಮನ್ನ ಸ್ವಾಮಿಗಳು ಕರೆದಿದ್ದಾರೆ ಅಂತ. ಹೌದಾ ಅಂತ ಅವ್ರ ಜೊತೆಗೆ ಹೋದ್ರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ನಿಂದ್ರಿಸ್ತಾರೆ. ಅವರು ಒಳಗೋಗಿ ನೋಡ್ತಾರೆ, ಅವರು ಹಾಸ್ಪಿಟ್ಲ್ ಅಲ್ಲಿ ಉದ್ದಕ ಮಲಗಿದ್ದಾರೆ, ಕಾಲು ಏನಾಗಿದೆ ಅಂತಂದು ಅಲ್ಲಿ ಕೇಳಿದ್ರೆ ಎಲ್ಲ ಹೇಳ್ತಾರೆ ಅವರು. ಇವನು ಇವ್ ನಾನು ಅಂತ ಹೇಳ್ತಿದ್ದಿಲ್ಲ ಅವರು, ಮುಕುಂದ ಸ್ವಾಮಿಗಳು ಇವನು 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 ಅಂತ ಹೇಳ್ತಿದ್ರು, ಇವನು ಇವನು ಅಂತ ಹೇಳ್ತಿದ್ರು ಅವರು. ಇವನು ಅದಾನಲ್ಲಿ ಇವನು ಹಿಂಗೆ ಹೇಳ್ತಾ ಇದ್ರು ಅವರು. ಅವಾಗ ಆ ಭಕ್ತರಿಗೆ ಯಪ್ಪ ಬಹಳ ಖರ್ಚಾಗತ್ತೆ, ಹೆಂಗಪ್ಪ ಇದು ಆಪರೇಷನ್ ಮಾಡ್ಸೋಂತ ಆಲೋಚನೆ ಮಾಡ್ತಾರೆ. ದುಡ್ಡಿಗೆ ದುಡ್ಡು ಒಂದ್ಸಕ್ ಹೋದ್ರೆ ದುಡ್ಡು ಒಂದಿಸ್ತಾರೆ, ಅಲ್ಲಿ ಇಲ್ಲಿ ತಿರುಗಾಡ್ತಿರ್ತಾರೆ ದುಡ್ಡಿಗೆ. ಅದರಲ್ಲಿ ಒಬ್ಬ MLA ಪರಿಚಯ ಇರ್ತಾನೆ. MLA ಹೇಳಿ ಟ್ರೀಟ್ಮೆಂಟ್ ಕೊಡಿಸ್ತಂತ ಹೋಗಿ MLA ಹತ್ರ ಹೋಗ್ತಾನೆ. MLA ಹತ್ರ ಹೋಗಿ ಮಾತಾಡ್ಸಿದ್ಮೇಲೆ MLA phone ಮಾಡಿ ಹೇಳಿದ್ರೆ, ಆ ಇಂಗ್ಲೆಂಡ್ನಿಂದ ವಿದ್ಯೆ ಕಲ್ತ್ ಬಂದಿರೋ ಡಾಕ್ಟರ್ನ ಕಳಿಸ್ತಾರೆ, ಸ್ಪೆಷಲಿಸ್ಟ್ ಅನ್ನ ಕಳಿಸ್ತಾರೆ ಅವ್ರ ಹತ್ರ, ಸ್ವಾಮಿಗಳ ಹತ್ರ.